Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಪ್ಪಟ ಅಭಿಮಾನಿ ಸೋಮಶೇಖರ್ ಅಂತ. ಅವರು ಸದ್ಯಕ್ಕೆ ಶ್ರೀ ಚೌಡಪ್ಪ ಗೀತಾಶ್ರಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಾನು ಎಷ್ಟೊಂದು ಸೋಷಿಯಲ್ ವರ್ಕ್ ಮಾಡಿರೋದು ಸ್ಟೋರೀಸ್ ಮಾಡಿದ್ದೀನಿ ದರ್ಶನ್ ಅವರ ಅಭಿಮಾನಿಗಳು. ಆದರೆ ಇದು ಸಿಕ್ಕಾಪಟ್ಟೆ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ಬಾರಿ ದರ್ಶನ್ ಅವರು ಶೀಘ್ರವೇ ಕಾನೂನಾತ್ಮಕವಾಗಿ ಬಿಡುಗಡೆ ಆಗಲಿ ಅಂತ ಹೇಳಿ ವೇದ, ಉಪನಿಷತ್ತು, ಭಜನೆ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮಗಳನ್ನು ಪಠಿಸಿರುವಂತಹದ್ದು ಈ ಒಂದು ಆಶ್ರಮದಲ್ಲಿ. ಅಷ್ಟೇ ಅಲ್ಲ, ಈ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತಹದ್ದು.
ದರ್ಶನ್ ಕಿ ಅನ್ನದಾತ.
ದರ್ಶನ್ ಅವರ ಅಭಿಮಾನಿಗಳು ಈ ರೀತಿ ಸೇವೆ ಮಾಡೋದು ನನಗೆ ಹೊಸದಲ್ಲ. ಈ ರೀತಿ ನಮ್ಮ ಚಾನಲಲ್ಲೇ ಹುಡುಕಿದ್ರೆ ಸಾವಿರಾರು ವೀಡಿಯೋಗಳಿದೆ. ಹಾಗಿರಬೇಕಾದ್ರೂ ಕೂಡ ಯಾಕೆ ನಾವು ಮಾಡಿರೋ ವೀಡಿಯೋಗಳಲ್ಲಿ ತಪ್ಪನ್ನು ಹುಡುಕ್ಲಿಕ್ಕೆ ಹೋಗ್ತೀರಾ? ತಪ್ಪನ್ನು ಹುಡುಕಿ ಬರೀ ತಪ್ಪು ತಪ್ಪೆಲ್ಲೆಲ್ಲಿ ಕಾಣಿಸುತ್ತೆ ಅದನ್ನೇ ಹುಡುಕಿ ಸುದ್ದಿಗಳನ್ನ ಮಾಡೋ ಬದಲು ಈ ರೀತಿ ಒಳ್ಳೆಯ ವಿಷಯಗಳ ಬಗ್ಗೆ ಒಂದು ಸ್ಟೋರಿ ಮಾಡಿದರೆ ಒಳ್ಳೆ ರೀತಿಲಿ ಸಾವಿರಾರು ಅಭಿಮಾನಿಗಳು ಇನ್ಸ್ಪೈರ್ ಆಗಿ ಸಮಾಜದಲ್ಲಿ ಇನ್ನೊಂದಷ್ಟು ಸಮಾಜ ಸೇವೆಗಳಾಗುತ್ತೆ. ನಿಮ್ಗೆ ಅನ್ಸ್ಬೋದು, ಒಂದೊತ್ತು ಊಟ ಸಿಕ್ಬಿಡ್ತು ಇವ್ರಿಗೆ, ಓ ಏನು ಮಾಡಿ ದಬಾಕ್ಬಿಟ್ರು ಅಂತ. ಆ ಒಂದೊತ್ತು ಊಟ ಕೊಡೋಕ್ಕೆ ಆ ಅಭಿಮಾನಿ ಎಷ್ಟು ಕಷ್ಟಪಟ್ಟು ದುಡಿದ್ನೋ, ಆ ಮನಸ್ಸು ಮಾಡಿ ಅಲ್ಲಿ ತಂದುಕೊಟ್ಟು ಅಷ್ಟೂ ಮಕ್ಕಳಿಗೆ ಊಟ ಮಾಡಿಸಿದ್ದಾರೆ ಅಂತಂದರೆ ಇದು ಸಾಮಾನ್ಯ ಕೆಲಸ ಅಲ್ಲ. ಹಸಿದವ್ರಿಗೆ ಮಾತ್ರ ಗೊತ್ತಿರತ್ತೆ ಆ ಹೊತ್ತಿನ ಊಟದ ಮೌಲ್ಯ ಎಷ್ಟು ಅಂತ. ಇಂಥ ವಿಡಿಯೋಗಳನ್ನ ಯಾರೂ ನೋಡಲ್ಲ, ಇಂಥ ವಿಡಿಯೋಗಳನ್ನ ಯಾರೂ ಶೇರ್ ಮಾಡಲ್ಲ, ಇಂಥ ವಿಡಿಯೋಗಳಿಗೆ ಯಾರೂ ಅಪ್ರಿಷಿಯೇಟ್ ಮಾಡಲ್ಲ. ಇದಕ್ಕೆ ಬದಲಾಗಿ ದ್ವೇಷಿಸೋದು, ನಾನು ಮಾಡಿ ಹಾಕ್ತೀನಲ್ಲ ನ್ಯೂಸು, ನನ್ನನ್ನು ದ್ವೇಷಿಸೋದು, ನನಗೂ ತೊಂದರೆ ಕೊಡೋದು, ಟಾರ್ಚರ್ ಕೊಡೋದು, ಅಭಿಮಾನಿಗಳಿಗೂ ಕೂಡ ತೊಂದರೆ ಕೊಡೋದು. ಇವಾಗ ನಾನೇನಾದರೂ ನಿಮ್ಮ ತಂಟೆಗೆ ಬಂದಿದ್ರೆ, ಅಥವಾ ನಿಮಗೆ ತೊಂದರೆ ಕೊಟ್ಟಿದ್ರೆ, ಅಥವಾ ನಿಮಗೆ ಬೈದಿದ್ರೆ, ಅಥವಾ ನಿಮಗೆ ಆರೋಪಿಸಿದರೆ, ಅಥವಾ ನಿಮಗೆ ಅಣುಕಿಸಿದ್ರೆ, ಅಥವಾ ನಿಮಗೆ ಯಾವುದೇ ರೀತಿಯಲ್ಲಿ ಹಾನಿ ಮಾಡಿದರೆ, ಆವಾಗ ನೀವು ದ್ವೇಷಿಸೋದ್ರಲ್ಲಿ ಒಂದು ಅರ್ಥ ಇರ್ತಿತ್ತು. ಇಲ್ಲಿ ಅವರ ಅಭಿಮಾನಿಗಳು ಪ್ರೀತಿಸೋದು, ಪೂಜಿಸೋದು, ಸೇವೆ ಮಾಡೋದು, ಈ ರೀತಿ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ. ಅದನ್ನೇ ನಿಮ್ಮ ಕೈಲಿ ಅರಗಿಸ್ಕೊಳ್ಳೋಕ್ಕಾಗದೆ ಇಷ್ಟು ದ್ವೇಷ ಮಾಡಿ ಇಷ್ಟು ತೊಂದರೆ ಕೊಡ್ತೀರಾ ಅಂದರೆ ನಿಮಗೆ ಬಿ ಪಿ, ಶುಗರು ಕಾಯಿಲೆ ಬರಲ್ವಾ? ಹಾಂ, ಯೋಚನೆ ಮಾಡಿ. ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ ಆಯಿತಾ? ಪ್ರೀತಿಸಿ ಸಾಧ್ಯ ಆದರೆ. ದ್ವೇಷಿಸಬೇಕು ಅಂದರೂ ದ್ವೇಷಿಸಿ, ಕಾಯಿಲೆ ಬರೆಸ್ಕೊಳ್ಳಿ. ಎನಿವೇ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.